ಹಾಗಾದ್ರೆ ನನಗೆ ಗೊತ್ತಿರುವುದನ್ನು ಅವನ ಬಗ್ಗೆ ಸರಿಯಾಗಿ ಹೇಳ್ತೇನೆ.
ಹೇಳುವುದಕ್ಕೆ ನಾವು ಮೈಯೆಲ್ಲ ಕಿವಿಯಾಗಿ ಕಾತರಿಸುತ್ತಿದ್ದೇವೆ.
ಅದು ಸಹ ಇನ್ನು ಸ್ವಲ್ಪ ಅರೆ ಮನಸ್ಸು ಮಾಡಿದ್ರು ನನ್ನ ಅಜ್ಜಿ
ಅಜ್ಜಿಂದ ಹೇಳಿ ಆಗಾಗ ಹೇಳ್ಬೇಡ ನೀನು.
ನೀನು ಆಗಾಗ ಅಜ್ಜಿ ಅಂತ ಹೇಳ್ಬೇಡ, ನಿನಗೇನು ಬೈಬಲ್ ತಿನ್ಬೇಕು ಅಂತ ಮನಸ್ಸುಂಟ?
ಕಾಣುವಾಗ ನನಗೊಂದು ಭಾವನೆ ಹುಟ್ಟಿ ಅಜ್ಜಿ ಬರುವುದು ಅಲ್ಲ,
ಕಾಡುವಾಗ ಅಜ್ಜಿ ಹಾಗಿದ್ದೇನೆ ಈಗ ನಾನು.
ಹೌದು,
ನನಗೊಂದು ಭಾವನೆ ಬರುದು ಹಾಗೆ ಇದು ಅಜ್ಜ ಅಜ್ಜಿಯರ ಒಟ್ಟಿಗಿರುವಾಗ ಈ ಮೊಮ್ಮಕ್ಕಳು ಹೀಗೆ ಹಠ ಮಾಡುದು.
ಎಂತದು ಅಜ್ಜಿ ಅಂತಲ್ಲ?
ಹಾಗಿದ್ರೆ ಅಮ್ಮ ಅಂತ ಹೇಳುದ, ಅಮ್ಮ ಅಂತ ಹೇಳಿದ್ರು ಸಂಬಂಧಕ್ಕೆ
ಹಾಗೆ ಅಮ್ಮ
ಬೇಡ, ನೀನು ಹೀಗೆ ಹೇಳು, ಅವರಿಗೆ ದೇವಿ ಅಂತ ಹೇಳಿದ್ರೆ ಆಯ್ತು, ಲಕ್ಷ್ಮೀ ದೇವಿ ಅಂತ ಹೇಳು.
ದೂರ.
ಲಕ್ಷ್ಮೀ ದೇವಿ ಹೇಳಿದ್ರೆ ಸಾಕು.
ಹೌದು
ದೇವಿ ಅಂದ್ರೆ ಬಹಳ ಪ್ರೀತಿಯ.
ಹೌದು,
ಆಯ್ತು ಅಮ್ಮ ದೇವಿ, ನೀವು ಚೆನ್ನಾಗಿ ಕೇಳಿಸಿಕೊಳ್ಳಿ.
ಹೌದಪ್ಪ.
ಈ ಖಳ ಜಲ
ನಾನು ಕೇಳಬಾರ್ದ? ಮತ್ತೆ ಅವರಿಗೆ ಚೆನ್ನಾಗಿ ಕೇಳಿಸಿಕೊಳ್ಳಿ ಹೇಳುದು.
ಕೇಳು. ಅಮ್ಮನಲ್ಲಿ ಹೇಳುವಾಗ ಪೂರ್ತಿ ನಾನು ಹೇಳುವುದನ್ನು ಅರೆಬರೆ ನೀನು ಕೇಳಿಸಿಕೊಂಡು ನಿನಗೆ ಅರ್ಥ ಆಗುತ್ತದೆ.
ಹಾ ಹಾ,
ನಿನಗೆ ಕೆಲವು ಸೂಕ್ಷ್ಮಗಳೆಲ್ಲ ಅರ್ಥ ಆಗುವುದು ಬಹಳ ಬೇಗ. ಅಮ್ಮನಿಗೆ ಅರ್ಥ ಆಗುವಾಗ ಸ್ವಲ್ಪ ಹೊತ್ತು ಆದೀತು.
ಗೊತ್ತಾಗ ಹೊತ್ತಾದ ಮೇಲೆ ಅರ್ಥ ಆದ್ರೆ ಉಂಟಲ್ಲ, ಮತ್ತೆ ಅನರ್ಥ ಬೇಡ.
ಆ ಖಳ ಜಲಂಧರ ಎನ್ನುವವನು ಹುಟ್ಟಿಕೊಂಡದ್ದು ಸಮುದ್ರದಲ್ಲಂತೆ.
ಎಲ್ಲಿ?
ಸಮುದ್ರದಲ್ಲಿ ಹುಟ್ಟಿಕೊಂಡದ್ದು.
ಸಮುದ್ರದಲ್ಲಿ ಆ ಜಲಂಧರ.
ಹೌದು.
ಅಲ್ಲ, ನೀನು ಸಮುದ್ರ ಸಮುದ್ರ ಅಂತ ಎರಡೆರಡು ಸಲ ಹೇಳುದು. ನಮ್ಮಲ್ಲಿ ಕೆಲವರು ಹೇಳಿದ್ದಾರೆ ಒಂದನ್ನು ಮೂರು ಮೂರು ಸಲ ಹೇಳುತ್ತಾ.
ಮತ್ತೆ ಬೇರೆ ಮುಂದಿನ ಶಬ್ದ ಸಿಗದಿದ್ರೆ ಅದನ್ನು ಹೇಳುವುದನ್ನು
ಸಮುದ್ರದಲ್ಲಿ ಸಮುದ್ರದಲ್ಲಿ ಸಮುದ್ರ ಸಮುದ್ರದಲ್ಲಿ ಆಯ್ತು
ನಾನು ಹಾಗೆ ಸರಿಯಾಗಿ ಗೊತ್ತಾಗಬೇಕಲ್ಲ, ಮತ್ತೆ ಮರೆತು ಹೋಗಬಾರ್ದಲ್ಲ. ಈಗ ಕೆಲವರಿಗೆಲ್ಲ ವಿಷಯ ಹೆಚ್ಚಿದ್ರೆ ಈ ಮೊದಲು ಹೇಳಿದ ಶಬ್ದ ಮರೆತು ಹೋಗ್ತದೆ. ಇದು ಪ್ರಾಮುಖ್ಯವಾದ ಶಬ್ದ ಇರುವುದು
ಆಯ್ತು. ಜಲಂಧರ ಹುಟ್ಟಿದ್ದು ಸಮುದ್ರದಲ್ಲಿ.
ಸಮುದ್ರದಲ್ಲಿ.
ಹೇಗೆ ಹುಟ್ಟಿದ?
ಸಮುದ್ರದಲ್ಲಿ.
ಸಮುದ್ರದಲ್ಲಿ ಹುಟ್ಟಿದ್ದು ಜಲಚರಗಳಲ್ವಾ?
ಹೌದು. ಇವನು ಹುಟ್ಟುವುದಕ್ಕೆ ಬಲವಾದ ಒಂದು ಹಿನ್ನೆಲೆ ಇದೆ. ಒಂದು ದಿನ ದೇವೇಂದ್ರ ಈಶ್ವರನನ್ನು ಪೂಜೆ ಮಾಡುವುದಕ್ಕೆ ಭೂಲೋಕಕ್ಕೆ ಬಂದಾಗ ಅಲ್ಲೇನೋ ಅಮಲು ಸೇವಿಸಿ ಆಮೇಲೆ ದೇವೇಂದ್ರನ ತಲೆಗೆ ಹೊಡೆದಾಗ,
ಹೌದಾ?
ಪರಮೇಶ್ವರನ
ಪರಮೇಶ್ವರನ ತಲೆಗೆ ದೇವೇಂದ್ರ ಹೊಡೆದಾಗ ಸಿಟ್ಟು ಬಂದು ಮೂರನೇ ಕಣ್ಣನ್ನು ತೆರೆದು ಅವನನ್ನು ಸುಡುತ್ತೇನೆ ಅಂತ ಹೋದಾಗ ಗುರು ಬಂದು ತಡೆದು ಪ್ರಾರ್ಥಿಸಿಕೊಂಡಾಗ ಶಾಂತನಾದ ಪರಮೇಶ್ವರ ಅವನು ತೆರೆದಂತ ಈ ನಿಟಿಲಾಕ್ಷಿಯನ್ನು ಸಮುದ್ರಕ್ಕೆ ಬಿಸಾಡಿಬಿಟ್ಟ.
ಕಿಚ್ಚು.
ಹಾಗೆ ಹಾಗೆ.
ಹಾಗೆ ಆ ಕಿಚ್ಚಿನಿಂದ ಸಮುದ್ರದಲ್ಲಿ ಹುಟ್ಟಿದವನು ಮೂಲತಃ ಈಶ್ವರನ ಮಗ ಅಂತ ಹೇಳ್ಬೋದು. ಆ ನಂತರ ಬೆಸ್ತನೊಬ್ಬನಿಗೆ ಸಿಕ್ಕಿ ಬೆಸ್ತನು ಕಾಣಿಕೆಯಾಗಿ ಅವನ ಅರಸನಾದಂತಹ ವರುಣನಿಗೆ ಕೊಟ್ಟಾಗ ವರುಣನು ಈ ಮಗುವಿನ ಪೂರ್ವಾಪರವನ್ನು ತಿಳಿಯುವುದಕ್ಕೆ ಬೇಕಾಗಿ ಬ್ರಹ್ಮದೇವರ ಬಳಿಗೆ ಕೊಂಡೋಗಿ ಕೊಟ್ಟಾಗ ಬ್ರಹ್ಮದೇವರು ಮಡಿಲಲ್ಲಿ ಕುಳ್ಳಿರಿಸಿಕೊಂಡು ಇದರ ಪೂರ್ವಾಪರವನ್ನು ಯೋಚಿಸುವಾಗ ಈ ಮಗು ಪುಟ್ಟತನದಿಂದಲೋ ಅಥವಾ ಜಾಣ್ಮೆಯಿಂದಲೋ ಅಥವಾ ಪ್ರಭಾವದಿಂದಲೋ ಬ್ರಹ್ಮದೇವರ ಗಡ್ಡವನ್ನೇ ಹಿಡಿದೆಳೆದದ್ದು.
ಸಣ್ಣ ಮಗು ತುಂಟಾಟ.
ಹೌದು,
ಗಡ್ಡಕ್ಕೆ ಕೈ
ಗಡ್ಡವನ್ನು ಹಿಡಿದೆಳೆದುದು.
ಸಮುದ್ರದಲ್ಲಿ ಹುಟ್ಟಿದಲ್ವಾ?
ಆ ಕ್ಷಣದಲ್ಲಿ ಬ್ರಹ್ಮದೇವರ ಕಣ್ಣಿನಿಂದ ಒಂದು 10 ಹುಟ್ಟು ನೀರು ಬೀಳಿತು.
ನೀರು.
ಈ ನೀರನ್ನು ಭೂಮಿಗೆ ಬೀಳುವುದಕ್ಕೆ ಬಿಡದೆ ತಲೆಯಲ್ಲೇ ಧರಿಸಿಕೊಂಡ ಈ ಮಗು.
ಯಾವುದು ಮಗು?
ಯಾರು ಮಗು?
ಆ ಕಾರಣದಿಂದಾಗಿ ಮಗುವಿಗೆ ಹೆಸರಿಡುವುದಕ್ಕೂ ಇವನು ಹೋದುದು ಇದು ಕಾಕತಾಳೀಯ ನ್ಯಾಯದಂತೆ ಆಯಿತು.
ಹಾ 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 ಹಾ
ಈ ನೀರನ್ನು ಅವನು ಧರಿಸಿಕೊಂಡದ್ದು.
ಜಲವನ್ನು ಧರಿಸಿತು.
ಆ ಕಾರಣದಿಂದಾಗಿ ಇವನಿಗೆ ಜಲಂಧರ ಎನ್ನುವಂತಹ ಹೆಸರನ್ನು ಬ್ರಹ್ಮದೇವರು.
ನೋಡಿದ್ದೆ, ಹೆಸರು ಬಹಳ ಒಳ್ಳೆದುಂಟು.
ಒಳ್ಳೆದುಂಟು ಮಾತ್ರ ಅಲ್ಲ, ಅದಕ್ಕೊಂದು ಅರ್ಥ ಉಂಟು ಹ
ಸಮುದ್ರದಲ್ಲಿ ಹುಟ್ಟಿತು, ನೀರಿನಲ್ಲಿ ಹುಟ್ಟಿದ, ಜಲವನ್ನು ಧರಿಸಿದ ಜಲಂಧರ ಅಂತ ಹೆಸರು
ಹ ಅಲ್ವಾ? ಅಂಕಿತವೂ ಆಯ್ತು, ಅನ್ವರ್ಥವೂ ಆಯ್ತು.
ಹೌದು. ಆ ಬಳಿಕ ಬೆಳೆದು ವಿದ್ಯಾವಂತನಾದ, ಪ್ರಾಯ ಪ್ರಬುದ್ಧನಾದ.
ವರುಣನ ಸಾಕು ಮಗ
ಸಾಕು ಸಾಕು. ಸಿಂಧುವತಿಯಲ್ಲಿ ಹೀಗೆ ಇವನು ಬೆಳೆಯುತ್ತಿರುವಾಗ
ತಲ ಜಲಂಧರ ಅಂತ ಹೇಳಿದ್ರೆ
ಕಾರಣ ಈ ಕಡೆಯಿಂದ ಈ ರಾಕ್ಷಸರೆಲ್ಲ
ಏನು
ಹ
ಈ ಜಿರಳೆ ಜಾತಿಯವುಗಳು ಅವುಗಳು
ಸಹವಾಸ ದೋಷ.
ಯಾವಾಗ ನಮಗೆ ಅವಕಾಶ ಸಿಗುತ್ತದೆ, ಎಲ್ಲಿ ಏನು ಮಾಡುವುದಕ್ಕಾಗುತ್ತದೆ, ಸಮಯ ಸಾಧಕರಿವರೆಲ್ಲ ತವಕದಿಂದ ಇದ್ದು. ಈ ಶೋಣಿತಾಪುರದ ರಸ ಕಾಲನೇಮಿ ಎನ್ನುವವ, ಅವನಿಗೊಬ್ಬಳು ಮಗಳಿದ್ದಳು ವೃಂದೆ ಎನ್ನುವವ, ಅತೀ ಸೌಂದರ್ಯವಂತ.
ವೃಂದೆ ರಕ್ಕಸನ ಮಗ.
ಯಾರು?
ಹೌದು ಹೌದು.
ರಕ್ಕಸನ ಮಗಳು.
ರಕ್ಕಸರಿಗೂ ಚಂದದ ಮಕ್ಕಳು ಹುಟ್ಟುತ್ತಾರಲ್ಲ.
ಮತ್ತೆ ಈ ರಾಕ್ಷಸರು ಎನ್ನುವುದು ಅದು ಮನೋಧರ್ಮ ಅಲ್ವಾ? ಅವು ಕ್ರೌರ್ಯ ಮಾಡುವ ಕಾರಣದಿಂದ ರಾಕ್ಷಸರು ಅಂತ ಹೇಳುವುದು.
ಹುಟ್ಟುವಾಗ ಯಾರು ರಾಕ್ಷಸಾಗಿ ಹುಟ್ಟುವುದೇ ಇಲ್ಲ.
ಹೌದು ಅಲ್ವಾ?
ಮೊದಲೆಲ್ಲ ರಕ್ಕಸರು ಅಂತ ಹೇಳಿದ್ರೆ ಕೆಂಪು ಕಣ್ಣು, ಕೋರೆ ದಾಡ, ದೊಡ್ಡ ಹೊಟ್ಟೆ. ಈಗ ನೋಡ್ಲಿಕ್ಕೆ ಮಾತ್ರ ಚಂದ, ರಾಕ್ಷಸತ್ವ ಅವರಲ್ಲಿ ಇರ್ತದೆ, ನೋಡುವಾಗ ಗೊತ್ತಾಗುದಿಲ್ಲ ಅಂತ.
ಒಳಗೆ ಬೇಕಾದಷ್ಟು
ಹೌದು. ಹಾಗೆ ಈ ಕಾಲಪ್ರಭುತ್ವಯಾದಂತಹ ಕಾಲನೇಮಿಯ ಮಗಳು ವೃಂದೆಯನ್ನು ಈ ಜಲಂಧರನಿಗೆ ಕೊಟ್ಟು ಮದುವೆ ಮಾಡಿದ್ರು.
ಅವರಿಗೆ ಮದುವೆ ಆಗಿ ಹೋಯ್ತ.
ಮದುವೆಯೂ ಆಯ್ತು.
ಓಹೋ ಹೋ ಹೋ ಹೋ,
ನಿಮ್ಗೆ ಆಮಂತ್ರಣ ಬರಲಿಲ್ಲ ಕಾಣ್ತದಲ್ಲ.
ನಮಗೆ ಹೇಗೆ ಬರುದು ಗೊತ್ತೇ ಆಗಿಲ್ಲ.
ನನಗೆ ಅವ ಹುಟ್ಟಿದ್ದು ಸುದ್ದಿಯೇ ಇಲ್ಲ.
ಅಲ್ಲ, ಜಲಂಧರನಿಗೂ ಅಕ್ಕ ಒಬ್ಬಳಿದ್ದಾಳೆ ಅಂತ ಗೊತ್ತಿರ್ಲಿಕ್ಕಿಲ್ಲ ಭೂಲೋಕದವರಲ್ಲಿ ಎಷ್ಟು. ಆ ಕಾರಣದಿಂದಾಗಿ ಆಗ ರಾಕ್ಷಸರ ಸಹವಾಸ ಹೆಚ್ಚಾಯಿತು.
ಹ್ಮ್
ರಾಕ್ಷಸರು ಬಂದು ಈ ಸಿಹಿ ಬಿದ್ದಲ್ಲಿಗೆ ಇರುವೆಗಳು ಮುತ್ತಿದ ಹಾಗೆ ಎಲ್ಲಾ ರಾಕ್ಷಸರು ಬಂದು ಇವರನ್ನು ಮುತ್ತಿಕೊಂಡರು.
ಹ್ಮ್ ಹಾ
ಆಗ ಅವರ ಸಹವಾಸ ಹೆಚ್ಚಾಗಿ ಈಗ ಸದ್ಯಕ್ಕೆ ಈ ರಾಕ್ಷಸರ ಪ್ರಚೋದನೆ ಹೆಚ್ಚಾಗಿದೆ ಇವನಿಗೆ.
ಹಾ ಹಾ
ನಮಗೆ ದೇವತೆಗಳಿಂದ ಅನ್ಯಾಯ ಆಗಿದೆ, ಹಾಗೆ ಹೌದು, ಹಾಗಾಗಿದೆ, ಹೀಗಾಗಿದೆ.
ಕೇಳದೆ ಉಪಾಯ ಇಲ್ಲ. ಮಾವನ ಕಡೆಯವರು, ಹೆಂಡತಿ ಅಪ್ಪ, ಹೆಂಡತಿ ಅಪ್ಪನ ಮಾತು ಕೇಳದಿದ್ರೆ ಹೆಂಡತಿಗೆ ಕೋಪ ಬರ್ತದೆ.
ಹೆಂಡತಿಯ ಅಪ್ಪ, ಹೆಂಡತಿಯ ಬಂಧು ಬಾಂಧವರೆಲ್ಲ ರಾಕ್ಷಸರೇ.
ಹೌದು.
ಮತ್ತೆ ಮದುವೆ ಆದ ನಂತರ, ಆ ಮದುವೆ ಆಗುವುದಕ್ಕೆ ಮೊದಲು ಯಾವನೇ ಒಬ್ಬ ಪುರುಷನಿಗೆ ಸ್ವಲ್ಪ ಸ್ವಾತಂತ್ರ್ಯ ಇರ್ತದೆ, ಒಂದು ಸ್ವಂತಿಕೆ ಇರ್ತದೆ. ಆ ಮದುವೆ ಆದ ನಂತರ ಒಂದು ಅರ್ಧ ಸ್ವಾತಂತ್ರ್ಯವನ್ನು ಅರ್ಧ ಸ್ವಂತಿಕೆಯನ್ನು ಅವರಿಗೆ ಬಿಟ್ಟು ಕೊಡ್ಬೇಕಾಗ್ತದೆ
ನೀನು ಮದುವೆ ಆಗಲಿಲ್ಲ ಅಂತ ಮದುವೆ ಆದವರ ಬಗ್ಗೆ ಅಪಪ್ರಚಾರ ಮಾಡುದ
ಅಲ್ಲ?
ಬಹಳ ವಿಷಯ ಗೊತ್ತುಂಟು,
ನನಗೆಲ್ಲ ತಿರುಗಾಟ ಮಾಡಿ ಗೊತ್ತಿಲ್ಲ, ನಾನೆಲ್ಲ ನೋಡುವುದೇ ಅದನ್ನು.
ಹಾಗೆ ಎಲ್ರೂ ಹಾಗಲ್ಲ, ಎಲ್ರೂ
ನಮ್ಮವರ ಗಂಡಲ್ಲ.
ಅಲ್ಲ, ನಾವೆಲ್ಲ ನೋಡು ಹೇಗಿದ್ದೇವೆ ಅಂತ.
ಸರಿ, ಹೌದಪ್ಪ, ನಿಮ್ಮಿಂದ ಕಲಿಬೇಕು.
ಕೂಡ ಗೊತ್ತಾಗುದಿಲ್ಲ.
ಆದರ್ಶ ದಂಪತಿಗಳೆಂದ್ರೆ ಲಕ್ಷ್ಮೀನಾರಾಯಣ.
ನಾನು ಹೇಳಿದ ಹಾಗೆ ಅವಳು.
ಹೌದೌದು ಹೌದು.
ಇವರ ಮಾತನ್ನು ಮೀರುವುದೇ ಇಲ್ಲ.
ಹಾಗಾದ್ರೆ ನೀನು ಹೇಳಿದ ಹಾಗೆ, ರಾತ್ರಿ ಅವರು ಹೇಳಿದ.
ಇಲ್ಲ, ಯಾವಾಗಲೂ ನಾನು ಹೇಳಿದ ಹಾಗೆ.
ಮತ್ತೆ ಸತಿಪತಿಗಳಂದ್ರೆ ಅರ್ಥ ಅರ್ಥ ಆಗುದು ಹೇಗೆ?
ಹೌದೌದು, ಅರ್ಥ ಆಗುತ್ತೆ.
ದೇವರೇ, ಹೀಗೆ ರಾಕ್ಷಸರ ಸಹವಾಸದಿಂದ, ಅವರ ಪ್ರಚೋದನೆಯಿಂದ, ಪ್ರೇರಣೆಯಿಂದ ಇಂದೋ ನಾಳೆಯೋ ಸೈನ್ಯ ಸಮೇತನಾಗಿ ದೇವಲೋಕಕ್ಕೊಮ್ಮೆ ಮುತ್ತಿಗೆ ಹಾಕಬೇಕು, ದೇವೇಂದ್ರ ಸ್ವಾಮಿ ಸುಮನಸರನ್ನು ಬದುವಡಿಬೇಕು, ಅಧಿಕಾರವನ್ನು ಸ್ಥಾಪಿಸಬೇಕು ಎನ್ನುವಂತಹ ಸನ್ನಾಹದಿಂದಿದ್ದಾನೆ ಸಿಂಧುವತಿ ಅರಸ. ಜಲಂಧರ ಅಂತ ಹೆಸರು, ಸಮುದ್ರದಲ್ಲಿ ಹುಟ್ಟಿದ. ಸಮುದ್ರ
ಅದಾಗ 3 ಸಲ ಏಳಾಗಿದೆ ನಿಮ್ಗೆ ಸಮುದ್ರದ.
ಇನ್ನು 5 ಸಲ ಆಗಲಿ.
ಅಲ್ಲ, ಬೇಕಾದಿದ್ದು ಹೇಳ್ಬೇಕು, ಹೇಳ್ಬೇಕು, ಅವಾಗ ಹೇಳ್ಬೇಕು.
ಹಾಗೆ ದೇವರೇ.
ಹೊಸ ವಾರ್ತೆ.
ಹೌದು
ನಿನಗೆ 3.75 ಗಳಿಗೆ ಅಲ್ವಾ ಸಮಯ?
ಹೌದು,
ಇನ್ನು ಅದಕ್ಕೆ ಒಂದು ಗಳಿಗೆ ಮಾತ್ರ ಉಂಟು.
ಈಗ ಹೆಚ್ಚಾಯ್ತಾ ಈಗ? ಆಯ್ತು, ಹಾಗಾದರೆ ನಾನು ಹೇಳುವಷ್ಟು ಹೇಳಿದೆ.
ಇನ್ನು ಹೊಸ ಹೊಸ ಕಥೆ ಎಲ್ಲ ಇದ್ರೆ ಬಂದು ಹೇಳ, ಆಯ್ತಾ?
ಬರ್ತೇನೆ, ಇನ್ನು ಆಗಾಗ ಬಂದು ಬರ್ತಾ ಇರ್ತೇನೆ.
ಬರ್ಬೇಕು ಬರ್ಬೇಕು,
ಒಂದು 3 ದಿನ ಆದಷ್ಟು ಬೇಗ ಬರಬೇಕು ಅಂತ.
ಸುದ್ದಿ ತರಬೇಕು.
ಅಮ್ಮ, ಜಲಂಧರ ಹುಟ್ಟಿದ್ದು ಸಮುದ್ರದಲ್ಲಿ.
ಹುಟ್ಟಿದ್ದು ಗೊತ್ತಾಯ್ತು ಗೊತ್ತಾಯ್ತು.
ಆಯ್ತಾ? ಕಿವಿ ಕೇಳದವರೆಗೂ ಗೊತ್ತಾಗುತ್ತೆ. ಆಯ್ತು, ನಿನ್ನ ಮುಕ್ಕಾಲು 3 ಗಳಿಗೆ ಮುಗೀತು.
ಆಯ್ತು ಹೋಗು ಅಮ್ಮ.
ಓ,
ಎಲ್ಲ ಕತೆ.
ಸಮುದ್ರದಲ್ಲಿ ಸಮುದ್ರದಲ್ಲಿ
ಹುಟ್ಟಿದ್ದು ಸಮುದ್ರದಲ್ಲಿ. ಆಯ್ತು.
ಮತ್ತೇನು ಬೆಟ್ಟದಲ್ಲಿ ಹುಟ್ಟಿದ್ದು ಅಂತ ಹೇಳಿ.
ಬರ್ತೇನೆ ಅಂದೆ.
ನಾರದ್ರೆ, ಇದು.